ಅಗಸ್ತ್ಯ ಕಟ್ ಬನಿಯನ್ ಹಾಕಿರೋದ್ರಿಂದ ಅನನ್ಯ ಕಣ್ಣೀರು ಅವನ ಭುಜಕ್ಕೆ ತಾಕ್ತಿರ್ಬೇಕಾದ್ರೆ ಗಾಬರಿಯಿಂದ ಅವಳ ಮುಖ ಹಿಡ್ಕೊಂಡು, ಸಾರಿ ಡಾಕ್ಟ್ರಮ್ಮ, ಬೇಕು ಅಂತ ಕೂಗ್ಲಿಲ್ಲ ನಿನ್ ಮೇಲೆ ಅಂತ ಅವಳ ಕಣ್ಣೀರನ್ನ ಒರೆಸ್ತಾ ಹೇಳ್ತಾನೆ. ಅನನ್ಯ ಅವನ್ ಮುಖ ಹಿಡ್ಕೊಂಡು, ಇಂಟಿಮೇಟ್ ಆಗೋಣ್ವಾ ಅಗಸ್ತ್ಯ ಅವ್ರ ಅಂತ ಕಣ್ಣೀರು ಹರಿತಾ ಇರ್ಬೇಕಾದ್ರೆ ಕೇಳ್ತಾಳೆ. ಅವಳ ಮಾತುಗಳಿಗೆ ಶಾಕ್ ಆಗ್ತಾ, ಏನ್ ಮಾತಾಡ್ತಿದೀಯ ಅನನ್ಯ ಅಂತ ದೂರ ಸರಿತಾ ಹೇಳ್ತಾನೆ ಅಗಸ್ತ್ಯ. ದೂರ ಹೋಗದೆ ಇರೋ ಹಾಗೆ ಅವನನ್ನ ತಡೆದು, ದೂರ ಹೋಗ್ಬೇಡಿ ಅಗಸ್ತ್ಯ ಅವ್ರೆ, ಭಯ ಆಗ್ತಿದೆ ನನಗೆ ಅಂತ ಅವನನ್ನ ಹಗ್ ಮಾಡ್ಕೊಂಡು ಹೇಳ್ತಾಳೆ. ಅವನು ಕೂಡ ಅನನ್ಯನ ಹಗ್ ಮಾಡ್ಕೊಂಡು ಆಕಾಶ್ ಬಗ್ಗೆ ಭಯ ಪಡ್ತಿದ್ದಾಳ ಅಂತ ಆಲೋಚಿಸ್ತಾ ಇರ್ತಾನೆ. ನೀವು ದೂರ ಆದ್ರೆ ಬದುಕೋಕಾಗಲ್ಲ ಅಗಸ್ತ್ಯ ಅವರೇ ನಾನು, ಆದ್ರೆ ನನಗೆ ಯಾಕೀಗ ಭಯ ಆಗ್ತಿದೆ ಅಂತ ಅವನಲ್ಲಿ ಇನ್ನೂ ಹೆಚ್ಚು ಒತ್ತಾಗಿ ಅಂದ್ಕೊಳ್ತಾಳೆ. ಈ ಟೈಮ್ನಲ್ಲಿ ಅವಳು ಭಯ ಪಡೋದು ಒಳ್ಳೇದಲ್ಲ ಅಂತ ಅವಳ ಮೂಡ್ನ ಚೇಂಜ್ ಮಾಡೋಕೆ ಅವಳ ಸೊಂಟದ ಸುತ್ತಲೂ ಕೈ ಹಾಕಿ ಸಣ್ಣಗೆ ಪ್ರೆಸ್ ಮಾಡ್ತಾನೆ ಅಗಸ್ತ್ಯ. ಅವನ ಕೈಗಳಲ್ಲಿ ಬದಲಾವಣೆ ಗೊತ್ತಾದ ಅನನ್ಯ ಅವನಿಂದ ದೂರ ಸರಿತಿರ್ಬೇಕಾದ್ರೆ ಇನ್ನೂ ಹೆಚ್ಚು ಹತ್ರಕ್ಕೆ ಅವಳನ್ನ ಎಳ್ಕೊಂಡು ಅವಳ ಕಣ್ಣುಗಳ ಮೇಲೆ ಸಣ್ಣಗೆ ತುಟಿಗಳನ್ನ ಒತ್ತುತ್ತಾನೆ. ಅವಳು ನಡುಗ್ತಾ, ಪ್ಲೀಸ್ ಅಗಸ್ತ್ಯ ಅವ್ರೆ ಅಂದಾಗ, ಹೆಂಡತಿ ಪ್ರೆಗ್ನೆಂಟ್ ಆಗಿರೋವಾಗ ಏನ್ ಕೇಳಿದ್ರು ಅದು ಕೊಡ್ಬೇಕಂತೆ ಅಂತ ಅವಳನ್ನ ಎತ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಅದು ನಾನ್ ಭಯದಿಂದ ಏನೋ ಹೇಳ್ದೆ, ಪ್ಲೀಸ್ ಬಿಟ್ಬಿಡಿ ಅಂತ ಒದ್ದಾಡ್ತಾ ಹೇಳ್ತಾಳೆ ಅನನ್ಯ. ಸ್ವಲ್ಪ ಹೊತ್ತು ಕೋಆಪ್ರೇಟ್ ಮಾಡು ಡಾಕ್ಟ್ರಮ್ಮ, ನಿನ್ ಭಯನ ನಾನ್ ಹೋಗಿಸ್ತೀನಿ ಅಂತ ಕಾಲ್ನಿಂದ ಡೋರ್ನ ಒದ್ದು ಅವಳನ್ನ ಬೆಡ್ ಮೇಲೆ ಮಲಗಿಸ್ತಾನೆ. ಅಗಸ್ತ್ಯ ಅವ್ರೆ, ನೋ ಪ್ಲೀಸ್, ನಾನು ಪ್ಯಾನಿಕ್ ಆಗ್ತೀನಿ ಅಂದಾಗ, ಪ್ಯಾನಿಕ್ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಡಾಕ್ಟ್ರಮ್ಮ ಅಂತ ಅವಳ ಪಕ್ಕದಲ್ಲಿ ಮಲಗ್ತಾ ಹೇಳ್ತಾನೆ. ಅನನ್ಯ ಭಯದಿಂದ ನೋಡ್ತಿರ್ಬೇಕಾದ್ರೆ ಅವಳನ್ನ ತನ್ನ ಹತ್ರಕ್ಕೆ ತಗೊಂಡು ಅವಳ ಹಣೆ ಮೇಲೆ ಕಿಸ್ ಮಾಡ್ತಾನೆ. ಅವಳಿಗೆ ಭಯ ಕಡಿಮೆ ಆಗಿ ಉಸಿರು ತಗೊಳ್ಳೋ ಅಷ್ಟ್ರಲ್ಲೇ ಅವನ ತುಟಿಗಳು ಅವಳ ತುಟಿಗಳನ್ನ ಸೇರ್ಕೊಳ್ಳುತ್ತವೆ. ಅನನ್ಯ ಶಾಕ್ ಆಗಿ ಕಣ್ಣುಗಳು ಸಣ್ಣದಾಗಿ ಆಗ್ತಿರ್ಬೇಕಾದ್ರೆ, Ananya don't close your eyes ಅಂತ ಅವಳ ತುಟಿಗಳನ್ನ ಬಿಡದೆ ಹೇಳ್ತಾನೆ ಅಗಸ್ತ್ಯ. ಮುಚ್ಚಿದ ಕಣ್ಣುಗಳನ್ನ ತೆರಿತಾ ಅಗಸ್ತ್ಯನ ರೂಪವನ್ನ ಮನಸ್ಸಿನಲ್ಲಿ ತುಂಬಿಕೊಳ್ತಾಳೆ ಅನನ್ಯ.
ಸ್ವಲ್ಪ ಹೊತ್ತಾದ್ಮೇಲೆ ಅವಳ ತುಟಿಗಳನ್ನ ಬಿಟ್ಟು ಅನನ್ಯಾಳ ಮುಖವನ್ನೇ ನೋಡ್ತಾನೆ. ಅವಳು ಅವನನ್ನ ಹಗ್ ಮಾಡ್ಕೊಂಡು, ನಾವು ಮದ್ವೆ ಮಾಡ್ಕೊಳ್ಳೋಣ ಅಗಸ್ತ್ಯ ಅವ್ರ ಅಂತ ನಿಧಾನವಾಗಿ ಕೇಳ್ತಾಳೆ. ಈ ಕ್ಷಣವೇ ತಾಳಿ ಕಟ್ಬಿಡ್ಲಾ ಅಂತ ಕೇಳ್ತಾನೆ ಅಗಸ್ತ್ಯ. ಬೇಡ, ಅಮ್ಮ ಮತ್ತೆ ಸಿದ್ಧಾರ್ಥ್ ಜೊತೆಗೆ ಮಾತಾಡಿ ಅಂತಾಳೆ ಅನನ್ಯ. ಹಾಗಿದ್ರೆ ನಾವಿಷ್ಟ ಆದ್ವಾ ನಿಮಗೆ? ಭಯದ ಕಾರಣದಿಂದ ಇಷ್ಟ ಆದ್ನಾ ಅಂತ ಅಗಸ್ತ್ಯ ಕೇಳಿದಾಗ ಅವಳು ಸುಮ್ಮನೆ ಇರೋದ್ರಿಂದ, ಕೆಲವು ದಿನಗಳಲ್ಲಿ ನಿನ್ನ ಭಯ ಶಾಶ್ವತವಾಗಿ ಹೋಗ್ಲಾಡಿಸ್ತೀನಿ ಡಾಕ್ಟ್ರಮ್ಮ, ಅಲ್ಲಿವರೆಗೆ ಏನೂ ಯೋಚಿಸ್ಬೇಡ ಅಂತ ಧೈರ್ಯ ಹೇಳ್ತಾನೆ. ಅವಳು ಅಗಸ್ತ್ಯನ ಮಾತುಗಳನ್ನ ಕೇಳ್ತಾ ಆಲೋಚನೆಯಲ್ಲಿ ಮುಳುಗ್ತಾಳೆ. ಈ ಕಡೆ ಸಂಸ್ಕೃತಿ ಭಾರವಾಗಿ ಕದಲ್ತಾ ಕಣ್ಣುಜ್ಕೊಂಡು ನಿಧಾನವಾಗಿ ಕಣ್ತೆರಿತಾಳೆ. ಸಿದ್ಧಾರ್ಥ್ ಮತ್ತಿನಿಂದ ಮಲಗಿ ಇರೋದ್ರಿಂದ ಅವಳು ಅವನ ಹತ್ರಕ್ಕೆ ಹೋಗಿ, ನೀವು ಎಷ್ಟು ಸುಂದರವಾಗಿದ್ದೀರಾ ಸಿದ್ಧಾರ್ಥ್ ಅವ್ರೆ, ನನಗೆ ಈಸಿಯಾಗಿ ಸಿಕ್ಬಿಟ್ರಿ. ಅಫ್ಕೋರ್ಸ್ ನಾನು ಕೂಡ ನಿಮ್ಗೆ ಈಸಿಯಾಗೆ ಸಿಕ್ಬಿಟ್ಟೆ ಅಂತ ಅನ್ಕೊಳ್ಳಿ ಅಂತಿರ್ತಾಳೆ. ಅಷ್ಟ್ರಲ್ಲೇ, ಏನೇ ನಿನ್ನಿದ್ರೆ ಮುಗ್ದಿದ್ರೆ ನನ್ನನ್ನು ಎಬ್ಬಿಸ್ತಿದ್ಯಾ ಅಂತ ಕಣ್ ಮುಚ್ಚಿದ್ರು ಕೂಡ ಸೀರಿಯಸ್ ಆಗಿ ಕೇಳಿಸ್ತಿದೆ ಸಿದ್ಧಾರ್ಥ್ನ ಧ್ವನಿ. ಸಂಸ್ಕೃತಿ ತಡಬಡಾಯಿಸ್ತಾ ಸಾರಿ ಸಿದ್ಧಾರ್ಥ್ ಅವ್ರೆ ಅಂತ ಭಯದಿಂದ ದೂರ ಹೋಗ್ತಾಳೆ. ಅವನು ಕಣ್ಣು ತೆರೆದು, ಭೂತದ ಹಾಗ್ ಕಾಣಿಸ್ತಿದ್ದೀನ ನಿನಗ್ ನಾನು ಅಂತ ಕೇಳ್ತಾನೆ. ಅವಳು ವಿಚಿತ್ರವಾಗಿ ಅವನನ್ನ ನೋಡ್ತಾ, ನೀವ್ ಹಾಗೆ ಯಾಕ್ ಕಾಣಿಸ್ತೀರಾ ಸಿದ್ಧಾರ್ಥ ಅವ್ರೆ ಅಂತ ಕೇಳ್ತಾಳೆ. ಮತ್ತೆ ಮಾತಾಡಿದ್ರೆ ಭಯಪಟ್ಟು ದೂರ ಹೋಗ್ತಿದ್ಯಲ್ಲ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಅಂದ್ರೆ ನಿಮ್ ಮಾತು ಹಾಗೆ ಇದೆ, ಯಾರಾದ್ರೂ ಭಯ ಪಡ್ತಾರೆ ಸಿದ್ಧಾರ್ಥ್ ಅವ್ರೆ ಅಂತಾಳೆ ಸಂಸ್ಕೃತಿ. ಅವಳು ಹಾಗಂದ ಫ್ರಾಕ್ಷನ್ ಆಫ್ ಸೆಕೆಂಡ್ನಲ್ಲಿ ಸಿದ್ಧಾರ್ಥ್ ಅವಳ ಹತ್ರಕ್ ಬಂದು ಸಂಸ್ಕೃತಿ ಫೇಸ್ ಹತ್ರ ತನ್ನ ಫೇಸ್ ಇಟ್ಟು, ಚೇಂಜ್ ಮಾಡ್ಕೊಳ್ಳ ಅಂತ ತುಂಬಾ ಸ್ಮೂತ್ ಆಗಿ ಕೇಳ್ತಾನೆ. ಅವನ ವಾಯ್ಸ್ಗೆ ಅವಳ ಕಣ್ಣುಗಳು ಮುಚ್ಚಿ ಹೋಗ್ತಿದ್ರೆ, ಬೇಡ, ನೀವು ಹಾಗಿದ್ರೇನೆ ನನಗಿಷ್ಟ ಅಂತ ನಿಧಾನವಾಗಿ ಹೇಳ್ತಾಳೆ. ಹಾಗಾದ್ರೆ ಜೀವನ ಪೂರ್ತಿ ಭಯ ಪಡ್ತಾ ಇರ್ತೀಯಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ಅವಳು ಬೆರಗಿನಿಂದ ಅವನ ಕಡೆಗೆ ನೋಡ್ತಾ, ಅಂದ್ರೆ ನೀವು ನನ್ನನ್ನ ಜೀವನ ಪೂರ್ತಿ ಭಯ ಪಡಿಸ್ಬೇಕು ಅಂತ ಫಿಕ್ಸ್ ಆಗಿದ್ದೀರಾ ಅಂತ ಕೇಳ್ತಾಳೆ. ಅವನು ಸಂಸ್ಕೃತಿ ತಲೆ ಮೇಲೆ ಒಂದ್ ಜೋರಾಗಿ ಮುಟ್ಕಿ ಈಡಿಯಟ್ ಅಂತ ಬೈದು ವಾಶ್ರೂಮಿಗೆ ಹೋಗ್ತಾನೆ. ಅವನ ಕೈಯ ರಫ್ನೆಸ್ ಜೋರಾಗಿ ತಾಗಿದ್ರಿಂದ ಸಣ್ಣದಾಗಿ ಕಣ್ಣೀರಿನ ಹನಿ ಬಿಟ್ಟು ಬೆಡ್ ಮೇಲೆ ಬಿದ್ದು ಬಿಡ್ತಾಳೆ ಸಂಸ್ಕೃತಿ. ಇಲ್ಲೇ ಇರ್ತೀಯಾ ಅಥವಾ ಬರ್ತೀಯಾ ಅಂತ ಫೇಸ್ ಒರೆಸ್ಕೊಳ್ತಾ ಕೇಳ್ತಾನೆ ಸಿದ್ಧಾರ್ಥ್.
ನನಗೆ ತುಂಬಾ ಜೋರಾಗಿ ಹೊಡೆದ್ರಿ ಅಂತ ಕಣ್ ತುಂಬಾ ನೀರ್ ತುಂಬ್ಕೊಂಡು ಹೇಳ್ತಾಳೆ ಸಂಸ್ಕೃತಿ. ಸತ್ಯ ಹೇಳು, ಫಸ್ಟ್ನಲ್ಲಿ ಹೊಡೆದ ಏಟ್ಗಿಂತ ಇದು ಪೇನ್ ಆಗಿದ್ಯಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ನಿಮ್ ಕೈಯಲ್ಲಿ ಏಟ್ ತಿಂದ್ರೆ ಫೇಸ್ ಶೇಪೇ ಚೇಂಜ್ ಆಗುತ್ತೆ ಸಿದ್ಧಾರ್ಥ್ ಅವ್ರೆ. ಆ ಏಟು ಆ ಟೈಮಲ್ಲಿ ಕೈಲಾಸ ಶಿವನ ದರ್ಶನ ಕೂಡ ಮಾಡಿಸ್ಬಿಡುತ್ತೆ ಅಂತ ನಗ್ತಾ ಹೇಳ್ತಾಳೆ ಸಂಸ್ಕೃತಿ. ಅವಳು ಎಷ್ಟು ಕೋಪದಲ್ಲಿದ್ರು ಅವನು ಮಾತಾಡಿದ ತಕ್ಷಣ ಎಲ್ಲಾನು ಮರೆತು ತಕ್ಷಣ ಮಾತಾಡ್ಬಿಡ್ತಾಳೆ. ಅವಳಲ್ಲಿನ ಪ್ರತಿ ಆಂಗಲ್, ಪ್ರತಿ ಕ್ಷಣ ಅವನಿಗಿಷ್ಟ ಆಗ್ತಿದ್ರೆ ಪ್ರೀತಿಯಿಂದ ಅವಳ ಹಣೆ ಮೇಲೆ ಕಿಸ್ ಮಾಡ್ತಾನೆ ಸಿದ್ಧಾರ್ಥ್. ಅವಳು ಪ್ರೀತಿಯಿಂದ ಅವನ್ ಫೇಸ್ ಇಟ್ಕೊಂಡು, ನಿಮ್ಮ ಸ್ಪರ್ಶ ನನ್ನ ನೋವನ್ನ ಹೋಗ್ಲಾಡ್ಸುತ್ತೆ ಸಿದ್ಧಾರ್ಥ್ ಅವ್ರೆ ಅಂತ ಹಣೆ ಪ್ಲೇಸ್ನಲ್ಲಿ ಅವಳ ತುಟಿಗಳನ್ನಿಟ್ಟು ಸ್ವಲ್ಪ ಸಮಯದ ನಂತರ ದೂರ ಸರಿದು, ಲೇಟಾಗಿದೆ ಸಿದ್ಧಾರ್ಥ್ ಅವ್ರೆ, ಮನೆಗೆ ಹೋಗೋಣ ಅಂತ ಬೆಡ್ಡಿಂದ ಇಳಿತಾಳೆ. ಇಬ್ರು ಡ್ರೆಸ್ ಸರಿ ಮಾಡ್ಕೊಂಡು ಮನೆಗೆ ಹೊರಡ್ತಾರೆ. ಮನೆಗೆ ಹೋಗೋಷ್ಟ್ರಲ್ಲಿ ಬ್ಲ್ಯಾಕ್ ಬೆನ್ಸ್ ಕಾಣಿಸತ್ತೆ. ಈ ಕಾರ್ ಯಾರದ್ದು ಅಂತ ಆಲೋಚಿಸ್ತಾ ಒಳಗಡೆ ಹೋಗ್ತಾರೆ. ಸುಮತಿಯವರು ಹಾಲ್ನಲ್ಲಿ ಕೂತಿದ್ರೆ, ಮಾಮ್, ಯಾರಾದ್ರೂ ಬಂದಿದಾರಾ ಅಂತ ಅನುಮಾನದಿಂದ ಕೇಳ್ತಾನೆ ಸಿದ್ಧಾರ್ಥ್. ಅಜ್ಜಿಗೆ ಟ್ರೀಟ್ಮೆಂಟ್ ಮಾಡೋ ಡಾಕ್ಟರ್ ಜೊತೆಗೆ ಇನ್ನೊಬ್ರು ಡಾಕ್ಟರ್ ಬಂದಿದ್ದಾರೆ ಸಿದ್ಧಾರ್ಥ್. ಅವರು ಆಯುರ್ವೇದದಲ್ಲಿ ಇಂತಹ ಪ್ಯಾರಾಲಿಸಿಸ್ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದಾರಂತೆ. ತಾತ ಇದ್ದಾರೆ ಒಳಗೆ ಅಂತಾರೆ ಸುಮತಿ. ಸಿದ್ಧಾರ್ಥ್ ಬ್ಯಾಗ್ನ ಸಂಸ್ಕೃತಿ ಕೊಟ್ಟು ಭೈರೇಗೌಡ ಅವರ ರೂಮಿಗೆ ಹೋಗ್ತಾನೆ. ಅಲ್ಲಿ ಸಿದ್ಧಾರ್ಥ್ಗೆ ಗೊತ್ತಿರೋ ಡಾಕ್ಟರ್ ಇದ್ರೆ ಬಿಳಿ ಬಟ್ಟೆಗಳಲ್ಲಿ 70 ವರ್ಷದ ವಯಸ್ಸಿನೊಂದಿಗೆ ಅವರ ಫೇಸ್ನಲ್ಲಿ ಒಂದು ರೀತಿಯ ಗ್ಲೋ ಕಾಣಿಸ್ತಿದ್ರೆ ಸಿದ್ಧಾರ್ಥ್ ತನಗೆ ಗೊತ್ತಿಲ್ಲದಂತೆಯೇ ಎರಡೂ ಕೈಗಳನ್ನ ಜೋಡಿಸ್ತಾನೆ. ಅವರು ಸಣ್ಣ ನಗು ಬೀರಿ ಚೆಕಪ್ ಮಾಡೋದ್ರಲ್ಲಿ ತೊಡಗ್ತಾರೆ. ನನ್ನ ಹೆಂಡತಿ ಬೇಗ ಗುಣಮುಖಳಾಗ್ಬೇಕು ಅಂತ ಬೈರೇಗೌಡ ಅವರು ದೇವರನ್ನ ಪ್ರಾರ್ಥಿಸ್ತಿದ್ರೆ ಆ ದೊಡ್ಡ ಡಾಕ್ಟರ್ ಚೆಕಪ್ ಮುಗಿಸ್ತಾರೆ. ಸಿದ್ಧಾರ್ಥ್ ತನ್ನನ್ನ ತಾನು ಪರಿಚಯ ಮಾಡ್ಕೋತಾನೆ. ನನ್ನ ಅಜ್ಜಿ ಗುಣಮುಖ ಆಗ್ತಾರ ಡಾಕ್ಟರ್ ಅಂತ ಕೇಳ್ತಾನೆ. ಅವರು ಹೊರಗಡೆಗೆ ಬರ್ತಾ, ಶಾಕ್ನಿಂದ ಬಂದಿರೋ ಪ್ಯಾರಾಲಿಸಿಸ್ ಮಿಸ್ಟರ್, ಅದರಲ್ಲೂ ದೊಡ್ಡ ವಯಸ್ಸು ಬೇರೆ, 40% ಚಾನ್ಸಸ್ ಮಾತ್ರ ಇವೆ. ಅದು ಆ ಮಡದಿ ಲುಕ್ ಮೇಲೆ ಅವಲಂಬಿಸಿರುತ್ತೆ. ಯಾವ ರೀತಿ ಟ್ರೀಟ್ಮೆಂಟ್ ಆದರೂ ಮಾಡಿ ಡಾಕ್ಟರ್, ಮತ್ತೆ ನಮ್ಮ ಅಜ್ಜಿ ನಮ್ಮ ಜೊತೆ ನಗ್ತಾ ತಿರ್ಗಾಡ್ಬೇಕು ಅಂತಾನೆ ಸಿದ್ಧಾರ್ಥ್. ನಂಬಿಕೆಯ ಜೀವನವನ್ನ ನಡೆಸುತ್ತೆ Siddharth, hope for the best ಅಂತಾರೆ ಡಾಕ್ಟರ್. ಪಕ್ಕದ ರೂಮ್ನಲ್ಲಿ ನಮ್ಮ ಅಂಕಲ್ ಇದ್ದಾರೆ ಡಾಕ್ಟರ್, ಅವರಿಗೂ ಪ್ಯಾರಾಲಿಸಿಸ್, ಒಂದ್ಸಲ ಅವರನ್ನ ಚೆಕ್ ಮಾಡ್ತೀರಾ ಅಂತ ಕೇಳ್ತಾನೆ. ಸರಿ ನೋಡ್ತೀನಿ ಅಂತಾರೆ ಅವರು.
ಸಿದ್ಧಾರ್ಥ್ ಅವರನ್ನ ಅನಂತ್ ಅವರ ರೂಮಿಗೆ ಕರ್ಕೊಂಡು ಹೋಗ್ತಿದ್ದ ಹಾಗೆ ಅವರು ಅವರನ್ನ ಚೆಕ್ ಮಾಡಿ ನೋಡ್ತಾ, ಏನಾಯ್ತು ಇವರಿಗೆ ಅಂತ ಕೂಲಾಗಿ ಕೇಳ್ತಾರೆ. ಸಿದ್ಧಾರ್ಥ್ ಅನಂತ್ ಅವರಿಗೆ ಆಗಿದ್ದನ್ನೆಲ್ಲ ಹೇಳಿದ್ರಿಂದ ಅನಂತ್ ಅವರನ್ನ ಚೆಕ್ ಮಾಡಿ, ಇವರಿಗೆ ಕ್ಯೂರ್ ಆಗುತ್ತೆ ಸಿದ್ಧಾರ್ಥ್ ಅವರೇ, ಆದ್ರೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಹೊರಗಡೆ ಬರ್ತಾರೆ. ಸಿದ್ಧಾರ್ಥ್ ಫುಲ್ ಹ್ಯಾಪಿಯಾಗಿ ಫೀಲ್ ಆಗ್ತಾ, "Thank you so much, doctor. Treatment ಯಾವಾಗ ಸ್ಟಾರ್ಟ್ ಮಾಡ್ತೀರಾ?" ಅಂತ ಕೇಳ್ತಾನೆ. ಇಲ್ಲಲ್ಲ ಸಿದ್ಧಾರ್ಥ್, ಟ್ರೀಟ್ಮೆಂಟ್ಗೆ ಬೇರೆ ಪ್ಲೇಸ್ ಇದೆ, ನನ್ನ ಸಂರಕ್ಷಣೆಯಲ್ಲೇ ಇರಬೇಕು, ನಾನು ಈವ್ನಿಂಗ್ ಹೋಗ್ತಿದ್ದೀನಿ ಅಂತಾರೆ ಆ ಡಾಕ್ಟರ್. ಸಂಸ್ಕೃತಿ ಅವರಿಗೆ ಜ್ಯೂಸ್ ಕೊಡ್ತಿದ್ದ ಹಾಗೆ ನಗುವಿನೊಂದಿಗೆ ತೆಗೆದುಕೊಂಡು, ನೀನು ನಿಮ್ಮ ಫ್ಯಾಮಿಲಿ ಜೊತೆಗೆ ಮಾತಾಡಿ ಓಕೆ ಅಂದ್ರೆ ನಾನಲ್ಲಿ ಏರ್ಪಾಟ್ ಮಾಡ್ತೀನಿ ಅಂತ ಮೇಲೆದ್ದು ಅವರ ಕಾರ್ ಹತ್ರಕ್ಕೆ ನಡೀತಾರೆ ಆ ಡಾಕ್ಟರ್. ಡಾಕ್ಟರ್, ಆ ಪ್ಲೇಸ್ ಎಲ್ಲಿದೆ ಅಂತ ಅವ್ರ ಜೊತೆಗೆ ಅವನು ಕೂಡ ಹೋಗ್ತಾ ಕೇಳ್ತಾನೆ. ಸಿದ್ಧಾರ್ಥ್ ಕಡೆಗೆ ನೋಡ್ತಾ ರಂಗನಾಥಪುರ ಅಂತ ಹೇಳಿ ಕಾರ್ನಲ್ಲಿ ಹೊರಟು ಹೋಗ್ತಾರೆ ಡಾಕ್ಟರ್. ರಂಗನಾಥಪುರ ಅಂತ ಅನ್ಕೊಂಡು ಒಳಗಡೆಗೆ ಹೋಗ್ತಾನೆ ಸಿದ್ಧಾರ್ಥ್. ಏನಂದ್ರು ಸಿದ್ಧಾರ್ಥ್ ಅಂತ ಭೈರೇಗೌಡ ಅವರು ಕೇಳ್ತಾರೆ ಸಿದ್ಧಾರ್ಥ್ನ. ಅಜ್ಜಿ ಹುಷಾರಾಗ್ತಾರೆ ಅಂದ್ರು ತಾತ, ಮತ್ತೆ ಅಜ್ಜಿ ಮಾಮೂಲಿಯಾಗಿ ತಿರ್ಗಾಡ್ತಾರೆ ನಮ್ಮ ಮನೇಲಿ ಅಂತ ಹ್ಯಾಪಿಯಾಗಿ ಫೀಲ್ ಆಗ್ತಾ ಹೇಳ್ತಾನೆ ಸಿದ್ಧಾರ್ಥ್. ಭೈರೇಗೌಡ ಅವರು ಖುಷಿ ಪಡ್ತಾ ತಮ್ಮ ಪತ್ನಿಯ ಹತ್ರಕ್ಕೆ ಹೋಗ್ತಾರೆ. ಟ್ರೀಟ್ಮೆಂಟ್ ಯಾವಾಗ ಶುರು ಮಾಡ್ತಾರೆ ಅಂತ ಆನಂದದಿಂದ ಕೇಳ್ತಾರೆ ಸುಮತಿ ಅವರು. ಟ್ರೀಟ್ಮೆಂಟ್ ಇಲ್ಲಲ್ಲ ಮಾಮ್, ರಾಮನಾಥ್ಪುರ ಅನ್ನೋ ಊರಲ್ಲಂತೆ ಅಂತಾನೆ ಸಿದ್ಧಾರ್ಥ್. ಅದು ಎಲ್ಲಿದೆ ಕಂದ ಅಂತ ಕೇಳ್ತಾರೆ ಸುಮತಿ. ವೆಯ್ಟ್ ಮಾಮ್ ಅಂತ ಡಾಕ್ಟರ್ಗೆ ಕಾಲ್ ಮಾಡಿ ಕೇಳ್ತಾನೆ ಸಿದ್ಧಾರ್ಥ್. ಮತ್ತೆ ಸುಮತಿ ಕೇಳ್ತಾರೆ, ಎಲ್ಲಿದ್ಯಂತೆ ಕಂದ ಅಂತ. ತುಂಬಾ ದೂರ ಮಾಮ್, ಬಟ್ ಬೇರೆ ಆಪ್ಷನ್ ಇಲ್ಲ ಮಾಮ್ ನಮಗೆ, ನಿನಗ್ ಓಕೆನಾ ಅಂತ ಕೇಳ್ತಾನೆ ಸಿದ್ಧಾರ್ಥ್. ನಿನ್ನಿಷ್ಟ ಸಿದ್ಧಾರ್ಥ್, ಬಟ್ ಸಾಮ್ರಾಟ್ ಮದ್ವೆ ಇದೆ ಅಲ್ವಾ ಅಂತಾರೆ ಸುಮತಿ. ಮ್ಯಾರೇಜ್ ವರ್ಕ್ ಎಲ್ಲ ನಾನು ನೋಡ್ಕೊಳ್ತೀನಿ ಮಾಮ್, ಅದ್ರ ಬಗ್ಗೆ ನೀವು ಥಿಂಕ್ ಮಾಡಬೇಡಿ, ಫ್ರೆಶ್ ಆಗಿ ಬರ್ತೀನಿ ಅಂತ ತನ್ನ ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ನಾಳೆ ಈ ಮ್ಯಾಟರ್ ಅನನ್ಯಾಗೆ ಹೇಳ್ಬೇಕು ಅಂತ ಅನ್ಕೊಂಡು ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಈ ಕಡೆ ಅಗಸ್ತ್ಯ ಎಲ್ಲಿದ್ದೀರಾ ಅಂತ ಅವನ ಸುಳಿವು ಕಾಣಿಸ್ದೆ ಜೋರಾಗಿ ಕರೀತಾಳೆ ಅನನ್ಯ. ಅಷ್ಟರ್ವರ್ಗೆ ಟಿವಿಯಲ್ಲಿ ಮೂವಿ ನೋಡ್ತಾ ಈಗ್ಲೇ ಬರ್ತೀನಿ, ನೀನ್ ನೋಡ್ತಾ ಇರು ಅಂತ ಅಗಸ್ತ್ಯ ಮಾಯವಾಗಿದ್ರಿಂದ ಅವನ್ಗೋಸ್ಕರ ಎದುರು ನೋಡ್ತಾ ಇರ್ತಾಳೆ ಅನನ್ಯ. ಆದ್ರೆ ಅವನು ಎಷ್ಟೊತ್ತಾದ್ರೂ ಬರ್ದೇ ಇದ್ದಿದ್ರಿಂದ ಕಂಗಲಾಗಿ ಕರೀತಾ ಇರ್ತಾಳೆ ಅಗಸ್ತ್ಯನನ್ನ ಅನನ್ಯ.
ಸಿನಿಮಾ ನೋಡ್ತಿದ್ದಾಗ ಅಗಸ್ತ್ಯನ ಮನಸ್ಸಿನಲ್ಲಿ ಒಂದು ತುಂಟ ಆಲೋಚನೆ ಬಂದು ತಕ್ಷಣ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಬೇಕು ಅಂತಲೇ ಟೆರಸ್ ಮೇಲೆ ಅಡಗಿ ಕೂತ್ಕೋತಾನೆ ಅಗಸ್ತ್ಯ. ಆದ್ರೆ ಅದೇ ಮಾಡಿದ ದೊಡ್ಡ ತಪ್ಪು ಅಂತ ಗೊತ್ತಿರ್ಲಿಲ್ಲ ಅವನಿಗೆ. ಅವಳು ಎಷ್ಟು ಕರೆದ್ರು ಅಗಸ್ತ್ಯನ ಮಾತು ಕೇಳಿಸ್ದೇ ಇದ್ದಿದ್ರಿಂದ ಎಲ್ಲಿಗೆ ಹೋಗ್ಬೇಕು ಅಂತ ಕೂಡ ಗೊತ್ತಾಗ್ದೆ ಆ ಏರಿಯಾ ಹೊಸ್ತಾಗಿದ್ರಿಂದ ಕಣ್ಣೀರಿನಿಂದ ಅಳ್ತಾ ಕೂತು ಬಿಡ್ತಾಳೆ ಅನನ್ಯ. ಆದ್ರೆ ಅವಳ ಪರಿಸ್ಥಿತಿ ಗೊತ್ತಿಲ್ಲದ ಅಗಸ್ತ್ಯ ಅವಳು ನನ್ನನ್ನ ಕಂಡು ಹಿಡಿತಾಳೆ ಅಂತ ನಗ್ತಾ ಅವಳಿಗೋಸ್ಕರ ಎದುರು ನೋಡ್ತಾ ಇರ್ತಾನೆ. ಮಧ್ಯಾಹ್ನ ಅವನು ಅಂದ ಮಾತುಗಳು ಅವಳ ಮೈಂಡ್ನಲ್ಲಿ ತಿರುಗ್ತಾ ಇದ್ರೆ ಅವಳಲ್ಲಿ ಭಯ ಹೆಚ್ಚಾಗಿ, ನನ್ನನ್ನ ಬಿಟ್ಟು ಹೋಗ್ಬೇಡಿ ಅಗಸ್ತ್ಯ ಅವ್ರೆ, ನೀವಿಲ್ದಿದ್ರೆ ನಾನು ಬದುಕೋಲ್ಲ, ಅವನು ಮತ್ತೆ ನನ್ನನ್ನ ಆ ನರ್ಕಕ್ಕೆ ಕರ್ಕೊಂಡು ಹೋಗ್ತಾನೆ, ಪ್ಲೀಸ್ ನನ್ನ ಹತ್ರ ಬನ್ನಿ ಅಂತ ಜೋರಾಗಿ ಅಳ್ತಾ ಹೇಳ್ತಾಳೆ ಅನನ್ಯ. ಆದ್ರೆ ಈ ಕಡೆ ಅವಳು ಬರ್ತಾಳೆ ಅಂತ ವೆಯ್ಟ್ ಮಾಡ್ತಿರೋ ಅಗಸ್ತ್ಯನಿಗೆ ಅನನ್ಯ ಕಿರುಚಾಟ ಕೇಳಿಸಿದ್ರಿಂದ ಕಂಗಾಲಾಗಿ ಕೆಳಗಡೆ ಓಡಿ ಬರ್ತಾನೆ. ಅವನು ಹೋಗೋಷ್ಟ್ರಲ್ಲಿ ಅವಳು ಮಂಡಿಗಳ ಮೇಲೆ ಕೂತು ಅಳ್ತಿದ್ರೆ, ಡಾಕ್ಟ್ರಮ್ಮ ಏನಾಯ್ತು ಅಂತ ಕಂಗಾಲಾಗಿ ಗಾಬರಿಯಿಂದ ಕೇಳ್ತಾನೆ ಅಗಸ್ತ್ಯ. ಅವನ್ ವಾಯ್ಸ್ ಕೇಳಿದ ಮರುಕ್ಷಣ ಅವಳು ಅವನನ್ನ ಹಗ್ ಮಾಡ್ಕೊಂಡು ಅವನ ಫೇಸ್ ತುಂಬಾ ಕಿಸ್ ಕೊಡ್ತಾ, ನನ್ನನ್ನ ಬಿಟ್ಟು ಹೋಗ್ಬೇಡಿ ಅಗಸ್ತ್ಯ ಅವ್ರೆ, ನೀವಿಲ್ದೆ ನಾನು ಇರಕ್ಕಾಗಲ್ಲ ಅಂತ ಅವನನ್ನ ಹಗ್ ಮಾಡ್ಕೊಂಡು ಪ್ಯಾನಿಕ್ ಆಗಿ ಅವನ್ ಭುಜದ ಮೇಲೆ ಹೊರಗೆ ಹೋಗ್ತಾಳೆ. ಅಗಸ್ತ್ಯ ಕಂಗಾಲಾಗಿ ಅವಳನ್ನ ಎತ್ಕೊಂಡು ಬೆಡ್ ಮೇಲೆ ಮಲಗಿಸಿ ಅವಳ ಫೇಸ್ ಮೇಲೆ ನೀರ್ ಚಿಮ್ಕಿಸ್ತಾನೆ. ಅನನ್ಯ ನಿಧಾನವಾಗಿ ಕಣ್ಣು ತೆರಿತಾ, ನನ್ನನ್ನ ಬಿಟ್ಟು ಹೋಗ್ಬೇಡಿ ಅಗಸ್ತ್ಯ ಅವ್ರೆ, ನೀವಿಲ್ದೆ ನಾನು ಇರ್ಲಾರೆ ಅಂತ ಸಣ್ಣದಾಗಿ ಅನ್ಕೊಳ್ತಾ ಮತ್ತೆ ಕಣ್ಣು ಮುಚ್ತಾಳೆ. ಅವಳನ್ನ ದುಃಖದಿಂದ ನೋಡ್ತಾ, ಸಾರಿ ಡಾಕ್ಟ್ರಮ್ಮ, ನನ್ನಿಂದನೇ ಹೀಗಾಯ್ತು, ನನ್ನನ್ನ ಕ್ಷಮಿಸ್ಬಿಡು ಅಂತ ಅವಳ ಕೈಯನ್ನ ತಲೆಗೆ ಒರಗಿಸ್ಕೊಂಡು ಹೇಳ್ತಾನೆ ಅಗಸ್ತ್ಯ. ಅವಳ ಮಾನಸಿಕ ಸ್ಥಿತಿ ಅವನಿಗೆ ಭಯ ಹುಟ್ಟಿಸ್ತಿದ್ರೆ ನಾಳೆ ಒಮ್ಮೆ ಸಿದ್ಧಾರ್ಥ್ ಜೊತೆಗೆ ಮಾತಾಡ್ಬೇಕು ಅನ್ಕೊಳ್ತಾನೆ ಅಗಸ್ತ್ಯ. ಮಾರನೇ ದಿನ ಬೆಳಗ್ಗೆ ಅನನ್ಯಾಗೆ ಎಚ್ಚರ ಆಗಿದ್ರಿಂದ ನಿಧಾನವಾಗಿ ಕಣ್ಣು ತೆರೆದು ನೋಡ್ತಾಳೆ ಅನನ್ಯ. ಅಗಸ್ತ್ಯ ಬೆಡ್ಗೆ ಒರಗ್ಕೊಂಡು ಕಾಣಿಸೋದ್ರಿಂದ ಮೇಲೆ ಏಳ್ಬೇಕು ಅನ್ಕೊಂಡ್ರೆ ಅವಳ ಕೈಯನ್ನ ಜೋರಾಗಿ ಹಿಡ್ಕೊಂಡು ನಿದ್ರೆ ಮಾಡ್ತಾ ಅವನ್ ಕಾಣ್ತಿದ್ರೆ ಅವನು ಕದಲ್ದೇ ಇರೋ ಹಾಗೆ ಅವಳು ತನ್ನ ಕೈ ತೆಗೆದುಕೊಳ್ತಾ ಇರ್ತಾಳೆ. ಅಗಸ್ತ್ಯನಿಗೆ ಎಚ್ಚರ ಬಂದು, ಚೆನ್ನಾಗಿದೆಯಾ ಡಾಕ್ಟ್ರಮ್ಮ ಅಂತ ಕಂಗಾಲಾಗಿ ಕೇಳ್ತಾನೆ. ಅವಳು ದುಃಖದಿಂದ ಅವನ ಕಡೆಗೆ ನೋಡ್ತಾ, ತುಂಬಾ ಸ್ಟ್ರೆಸ್ ಕೊಡ್ತಿದ್ದೀನಲ್ವಾ ನಿಮಗೆ, ನನ್ ಜೊತೆ ಲೈಫ್ ಇಡೀ ಹೀಗೆ ಕಷ್ಟಪಡ್ತೀರಾ ಅಗಸ್ತ್ಯ ಅವ್ರೆ ಅಂತ ಕಣ್ಣೀರಿನಿಂದ ಕೇಳ್ತಾಳೆ. ಡಾಕ್ಟ್ರಮ್ಮ, ನನಗೆ ಈಗ್ಲೇ ಮೈಂಡ್ ಸರಿ ಇಲ್ಲ, ನಿನ್ ಮಾತುಗಳಿಂದ ಇನ್ನೂ ಕಿರಿಕಿರಿ ಮಾಡ್ಬೇಡ ಅಂತ ಅವಳ ಕೈ ಬಿಟ್ಟು ಹೊರಗಡೆಗೆ ಹೋಗ್ತಾನೆ ಅಗಸ್ತ್ಯ.
ಅಷ್ಟೊತ್ತಿಗೆ ಇನ್ನೂ 5 ಗಂಟೆ ಮಾತ್ರ ಆಗಿದ್ರಿಂದ ಅವನ ಹಿಂದೆಯೇ ಹೋಗ್ತಾ, ಸ್ವಲ್ಪ ಹೊತ್ತು ಮಲಗಿ ನೀವು ಅಗಸ್ತ್ಯ ಅವ್ರೆ, ನೈಟ್ ನಿದ್ರೆ ಇರಲಿಲ್ಲ ಅಲ್ವಾ ಅಂತ ಕೆಂಪಗಾಗಿರೋ ಅವನ ಕಣ್ಣುಗಳನ್ನ ನೋಡ್ತಾ ಹೇಳ್ತಾಳೆ ಅನನ್ಯ. It's okay ಅನನ್ಯ, ಸ್ವಲ್ಪ ಕಾಫಿ ಕೊಡ್ತೀಯಾ ಅಂತ ಸಿಗರೇಟ್ ಹಚ್ತಾ ಕೇಳ್ತಾನೆ ಅಗಸ್ತ್ಯ. ನಿಮ್ಗೆ ಈ ಹ್ಯಾಬಿಟ್ ಕೂಡ ಇದೆಯಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ ಅನನ್ಯ. ಸ್ಟ್ರೆಸ್ ಜಾಸ್ತಿ ಇದ್ದಾಗ ಆಟೋಮೆಟಿಕ್ ಆಗಿ ಕೈ ಸಿಗರೇಟ್ ಹತ್ರ ಹೋಗುತ್ತೆ, ಜಸ್ಟ್ 2 ಅಷ್ಟೆ, ಹತ್ರ ಬರಬೇಡ, ಬೇಬಿಗೆ ಒಳ್ಳೇದಲ್ಲ ಅಂತಾನೆ ಅಗಸ್ತ್ಯ. ಅನನ್ಯ ತಡಬಡಾಯಿಸ್ತಾ, ನಿಮ್ಮ ಹತ್ರ ಒಂದ್ ವಿಷಯ ಹೇಳ್ಬೇಕು ಅಗಸ್ತ್ಯ ಅವ್ರೆ ಅಂದಾಗ, ಫಸ್ಟ್ ಕಾಫಿ ತಗೊಂಡ್ ಬಾ ಅಂತಾನೆ ಅವನು. ಅವಳು ಇನ್ನೇನು ಮಾತಾಡ್ದೆ ಕಿಚನಿಗೆ ಹೋಗ್ತಾಳೆ. ಈ ಕಡೆ ಮೂವರು ಮಲಗಬಹುದಾದ ಬೆಡ್ ಮೇಲೆ ಇಬ್ರು ಮಲಗೋಷ್ಟು ಜಾಗ ಬಿಟ್ಟು ಸಂಸ್ಕೃತಿ ಸಿದ್ಧಾರ್ಥ್ ಹತ್ರಕ್ ಬಂದು ಮಲಗಿರ್ತಾಳೆ. ಅವನು ಸ್ವಲ್ಪ ಕದ್ಲಿದ್ರು ಕೂಡ ಸಂಸ್ಕೃತಿ ಜೊತೆಗೆ ಕೆಳಗಡೆ ಬಿದ್ದು ಬಿಡುವಂತಹ ಪರಿಸ್ಥಿತಿ. ಸಿದ್ಧಾರ್ಥ್ ಕಣ್ಣು ತೆರೆದು ವಿಚಿತ್ರವಾಗಿ ನೋಡ್ತಾ ಅವಳನ್ನ ಎತ್ತಿ ಪಕ್ಕಕ್ಕೆ ಸರಿಸ್ತಾನೆ. ಅವಳನ್ನ ಎತ್ತಿದಾಗ ಸಿದ್ಧಾರ್ಥ್ನ ಕೈಗೆ ಅವಳ ಸೊಂಟ ಬಲವಾಗಿ ತಗಲಿದ್ರಿಂದ, ಬೆಳಗ್ಗೆನೆ ನನ್ ಸೊಂಟ ಮುರಿದು ಹೋಯ್ತು ಕಣೋ ದೇವ್ರೆ, ಸಿದ್ಧಾರ್ಥ್ ನಿಮ್ಮ ವೈಫ್ಗೆ ಇನ್ನು ಸೊಂಟ ಕೆಲ್ಸ ಮಾಡಲ್ಲ, ಬೆಡ್ಗೆ ಮಾತ್ರ ಸೀಮಿತ ಆಗ್ಬಿಟ್ಟೆ ಕಣೋ ಅಂತ ಜೋರಾಗಿ ಕಿರುಚ್ತಾಳೆ ಸಂಸ್ಕೃತಿ. ಅವಳ ಮಾತ್ ಕೇಳಿದ ಸಿದ್ಧಾರ್ಥ್ ಇರಿಟೇಟಿಂಗ್ ಆಗಿ ಫೀಲ್ ಆಗ್ತಾ, will you please shut your mouth ಅಂತ ಕೋಪದಿಂದ ಕೂಗ್ತಾನೆ. ತಕ್ಷಣ ಅವಳು ಎತ್ಕೂತು ಬಾಯಿ ಮುಚ್ಕೊಂಡು ಸಿದ್ಧಾರ್ಥ್ ಕಡೆಗೆ ನೋಡ್ತಾಳೆ. ಅವನು ಅವಳ ಕಡೆಗೆ ವಿಚಿತ್ರವಾಗಿ ನೋಡ್ತಾ ಫ್ರೆಶ್ ಆಗೋಕೆ ವಾಶ್ರೂಮಿಗೆ ಹೋಗ್ತಿದ್ದಾಗ ಅವಳು ಅಂತ ಮೂದಲಿಸ್ತಾ ಇರ್ತಾಳೆ. ಅವನು ವಿಚಿತ್ರವಾಗಿ ಅವಳ ಕಡೆಗೆ ನೋಡ್ತಿದ್ರು ಅವಳು ಮತ್ತೆ ಹಾಗೆ ಮಾಡ್ತಿರ್ತಾಳೆ. ಸಂಸ್ಕೃತಿ, speak through your mouth ಅಂತಾನೆ ಸಿದ್ಧಾರ್ಥ್. ಅವಳು ಮತ್ತೆ ಹಾಗೆ ಮಾಡ್ತಿದ್ದಾಗ ಅವನು ಕೋಪದಿಂದ ಅವಳ ಹತ್ರಕ್ಕೆ ಹೋಗಿ ಬೆಳಗ್ಗೆ ಬೆಳಗ್ಗೆನೆ ಇರಿಟೇಟ್ ಮಾಡ್ಬೇಡ ಅಂತ ಗಂಭೀರವಾಗಿ ಹೇಳ್ತಾನೆ. ಅವಳು ಇನ್ನೊಂದ್ಸಲ ಮೂ ಅಂದ ಕೂಡ್ಲೆ ಕೈಗಳನ್ನ ಬಿಡಿಸ್ತಾ, ಹಾಗಂದ್ರೆ ಈ ಟವಲ್ನಿಂದಲೇ ಸಾಯಿಸ್ಬಿಡ್ತೀನಿ ನಿನ್ನನ್ನ ಅಂತ ವಾರ್ನಿಂಗ್ ಕೊಡ್ತಾನೆ ಸಿದ್ಧಾರ್ಥ್. ಅವನ ಕೋಪಕ್ಕೆ ಹೆದರುತ್ತಾ, ನನ್ ಸೊಂಟ ನೋವಾಗ್ತಿದೆ ಅಂತ ಸಣ್ಣದಾಗಿ ಅವನ ಕಣ್ಣುಗಳೊಳಗೆ ನೋಡ್ತಾ ಹೇಳ್ತಾಳೆ ಸಂಸ್ಕೃತಿ. ಅವನು ಅವಳ ಟಾಪನ್ನ ಎತ್ತಿ ನೋಡಿದ್ರೆ ಸಿದ್ಧಾರ್ಥ್ನ ಕೈ ಬಿದ್ದ ಜಾಗದಲ್ಲಿ ಕೆಂಪಾಗಿ ಕಾಣಿಸ್ತಿದೆ. ಅವನು ಕಣ್ಣನ್ನ ಚಿಕ್ಕದಾಗ್ಸಿ ಕಬೋರ್ಡ್ನಿಂದ ಜೆಲ್ ತೆಗೆದು ಅವಳ ಕಡೆಗೆ ಬೀಸಿ ಎಸ್ದು ವಾಶ್ರೂಮಿಗೆ ಹೋಗ್ಬಿಡ್ತಾನೆ. ನೀವೇ ಹಚ್ಚಬಹುದಲ್ಲ ಅಂತ ಅವಳು ಹೇಳಿದ್ರು ಕೂಡ ಅವಳ ಮಾತು ಕೇಳಿಸಿದ್ರು ಕೇಳಿಸ್ದೇ ಇರೋನ್ ಹಾಗೆ ಸುಮ್ಮನೆ ಸೈಲೆಂಟ್ ಆಗಿರ್ತಾನೆ ಸಿದ್ಧಾರ್ಥ್.
ಏನೋ ಯಾವಾಗಲೂ ನನ್ನ ಎಕ್ಸ್ಪೆಕ್ಟೇಷನ್ಗಳನ್ನೆಲ್ಲ ಹಾಳು ಮಾಡ್ತೀರಾ ನೀವು ಅಂತ ನಿರಾಸೆಯಿಂದ ಹೇಳ್ತಾಳೆ ಸಂಸ್ಕೃತಿ. ಸ್ವಲ್ಪ ಸಮಯದ ನಂತರ ಸಿದ್ಧಾರ್ಥ್ ಫ್ರೆಶ್ ಆಗಿ ಬಂದು, ಸಂಸ್ಕೃತಿ, ನಾವು ಅಗಸ್ತ್ಯನ್ ಮನೆಗೆ ಹೋಗ್ಬೇಕು, ಬೇಗ ರೆಡಿ ಆಗು ಅಂತ ಟವಲ್ನಿಂದ ತಲೆ ಒರೆಸ್ಕೊಳ್ತಾ ಹೇಳ್ತಾನೆ. ಯಾವುದೇ ಟವಲ್ ಸುತ್ತದ ಸಿದ್ಧಾರ್ಥ್ ಎದೆ ಸಂಸ್ಕೃತಿನ ಟೆಂಪ್ಟ್ ಮಾಡ್ತಿದ್ರೆ ಅವನು ಊಹಿಸೋದಕ್ಕಿಂತ ಮೊದಲೇ ಅವನ ಎದೆ ಮೇಲೆ ಅವಳು ತನ್ನ ಹಲ್ಲುಗಳಿಂದ ಬಲವಾಗಿ ಕಚ್ಚಿ ವಾಶ್ರೂಮ್ಗೆ ಓಡ್ ಹೋಗ್ತಾಳೆ. ಅವಳು ಕಚ್ಚಿದ ಜಾಗದಲ್ಲಿ ಗಾಯವಾಗಿ ಕೆಂಪಗಾಗಿದ್ರಿಂದ ಅವನು ಕನ್ನಿಂಗಾಗಿ ನಗ್ತಾ ಬಾಲ್ಕನಿಯಿಂದ ಗಾರ್ಡನಲ್ಲಿ ಕೆಲಸ ಮಾಡೋ ಕೆಲ್ಸದವನಿಗೆ ನೀರಿನ ವಾಲ್ ಆಫ್ ಮಾಡು ಅಂತ ಹೇಳ್ತಾನೆ. ಆ ಕೆಲ್ಸದವನ್ ತಕ್ಷಣ ಹೋಗಿ ವಾಲ್ ಆಫ್ ಮಾಡಿದ್ರಿಂದ ಸಿದ್ಧಾರ್ಥ್ನ ಈಗೋ ಸ್ಯಾಟಿಸ್ಫೈಡ್ ಆಗಿ ಅವನು ರೆಡಿ ಆಗ್ತಾನೆ. 1 2 3 ಅಂತ ಅವನು ಕೌಂಟ್ ಮಾಡೋ ಮೊದಲೇ ಸಿದ್ಧಾರ್ಥ್ ಅವ್ರೆ ಅಂತ ಕಿರಿಚ್ತಾ ಕೇಳಿಸುತ್ತೆ ಸಂಸ್ಕೃತಿಯ ಧ್ವನಿ. ಅವನು ಸೈಡ್ ಸ್ಮೈಲ್ನೊಂದಿಗೆ ಕೂದಲು ಸರಿಪಡಿಸ್ಕೊಳ್ತಾ ವಾಟ್ ಅಂತಾನೆ. ನೀರ್ ಬರ್ತಿಲ್ಲ ಸಿದ್ಧಾರ್ಥ್ ಅವ್ರೆ ಅಂತಾಳೆ ಅವಳು. ಪ್ರಾಬ್ಲಮ್ ಆಗಿರಬಹುದೇನೋ ಇರು ಅಂತ ಹೊರಗಡೆಗೆ ಹೋಗಿ ಬಂದು 1 ಗಂಟೆವರೆಗೆ ಸರಿಯಾಗಲ್ಲ ಸಂಸ್ಕೃತಿ ಅಂತಾನೆ. ಅವನಲ್ಲಿ ಕನ್ನಿಂಗ್ನೆಸ್ ಕಾಣಿಸ್ತಿದೆ. 1 ಗಂಟೆನಾ ಅಂತ ಅವಳು ಟೆನ್ಷನ್ ಆಗಿ ಉಗುರು ಕಚ್ಕೊಳ್ತಾ, ಸಿದ್ಧಾರ್ಥ್ ಅವ್ರೆ ಪ್ರಾಬ್ಲಮ್ ಏನು ಅಂತ ಒಮ್ಮೆ ನೋಡ್ರಿ ಅಂತಾಳೆ. ನೀನ್ ಹೊರಗಡೆ ಬಾ ಸಂಸ್ಕೃತಿ ಅಂತಾನೆ ಅವನು. ಶಾಂಪು ಹಾಕೊಂಡಿದ್ದೀನಲ್ವಾ ಅಂತ ಅಳೋ ಮುಖದಿಂದ ಹೇಳ್ತಾಳೆ ಸಂಸ್ಕೃತಿ. ಹಾಗಾದ್ರೆ ಸಾರಿ ಹೇಳು, ನೀರಿನ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀನಿ ಅಂತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಶಾಕ್ ಆಗಿ, ಅಂದ್ರೆ ನೀವೇ ನೀರ್ ಆಫ್ ಮಾಡಿದೀರಾ ಅಂತ ಕೇಳ್ತಾಳೆ. ಎಸ್ ಅಂತ ಕೂಲ್ ಆಗಿ ಹೇಳ್ತಾನೆ ಸಿದ್ಧಾರ್ಥ್. ಯಾಕೆ ಆಫ್ ಮಾಡಿದ್ರಿ ಸಿದ್ಧಾರ್ಥ್ ಅವ್ರೆ ಅಂತ ಕೋಪದಿಂದ ಕಿರಿಚ್ತಾಳೆ ಸಂಸ್ಕೃತಿ. ಇದಕ್ಕೆ ಅಂತ ಅವಳು ಮಾಡಿದ ಹಲ್ಲಿನ ಗಾಯವನ್ನ ತೋರಿಸ್ತಾ ಹೇಳ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.